ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನು ಗಮನಿಸಿದಂತ ಒಂದು ಸೂಕ್ಷ್ಮ ವಿಷಯನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಏನಾಗುತ್ತೆ, ಏನೋ ಒಂದು ಸಂದರ್ಭಗಳು ಬಂತು, ಏನೋ ನಮ್ಮ ಮನಸ್ಸಿಗೆ ಬೇಜಾರಾಯ್ತು, ಅಥವಾ ಯಾವುದೋ ಒಂದು ನಮ್ಮ ಜನರಲ್ಲಿ ಏನೋ ಒಂದು ನಮಗೆ ತಂದು ತಪ್ಪು ಕಂಡಿತು, ಆ ಥರದ ಸಿಚುವೇಶನ್ಸ್ಗಳಲ್ಲಿ ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ನೋವಾದಾಗ ನಾವ್ ಏನ್ ಮಾಡ್ತೀವಿ, ಎದುರುಗಡೆ ಇರೋ ಯಾರೋ ಒಬ್ರ ಹತ್ರನೂ ಶೇರ್ ಮಾಡ್ಕೊಂಡ್ಬಿಡ್ತೀವಿ. ಆ ಸಮಯದಲ್ಲಿ ಯಾರು ಸಿಕ್ಕಿದ್ರು ಏನೋ ಸಿಕ್ಕದವ್ರ ಹತ್ರ ನಮ್ಮ ಒಂದು ಅಸಮಾಧಾನ ಏನಿರತ್ತೆ ಅದನ್ನೆಲ್ಲ ವ್ಯಕ್ತಪಡಿಸಿರ್ತೀವಿ. ಅದು ಪರಿವಾರದ ಜನರಲ್ಲಿರುವಂತ ಒಂದು ಮೈನಸ್ಗಳಿರ್ಬೋದು, ಲೋಪದೋಷಗಳಿರ್ಬೋದು, ಅಥವಾ ನಮ್ಗೆ ಅವ್ರ ಮೇಲೆ ನೋವಾಗಿದ್ದಿರ್ಬೋದು. ಯಾವುದೋ ಒಂದು ಮನಸ್ಸಿಗೆ ಬೇಜಾರಾದ ವಿಷಯನ ನೇರವಾಗಿ ಎದುರುಗಡೆ ಇದ್ದವ್ರ ಹತ್ರ ನಾವು ಹೇಳ್ಬಿಡ್ತೀವಿ. ಆಮೇಲೆ ಏನಾಗತ್ತೆ, ನಾವು ಎದುರುಗಡೆ ಇರೋರ ಹತ್ರ ಹೇಳಿರ್ತೀವಲ್ಲ, ಅವ್ರು ನಮ್ಮ ತುಂಬಾ ಆಪ್ತರು ಅಂದ್ಕೊಂಡು ನಾವು ಹೇಳಿರ್ತೀವಿ. ಆದ್ರೆ ಅದರ ನಂತರದಲ್ಲಿ ಕೆಲವೊಮ್ಮೆ ಅವರು ಅವ್ರಿಗೆ ಆಪ್ತರು ಅಂತ ಅನ್ಸದವ್ರ ಹತ್ರ ಹೋಗಿ ಆ ವಿಷಯನ ಹೇಳ್ತಾರೆ. ಅದಾಗಿ ಕೆಲವೊಂದಿಷ್ಟು ಸಮಯ ಆಗೋತ್ತಿಗೆ ಏನಾಗಿರತ್ತೆ, ಸಾಮಾನ್ಯವಾಗಿ ನಮಗೇನ್ ಅನ್ಸುತ್ತೆ ಅಂತ ಅಂದ್ರೆ ಆ ಕಾಲಕ್ರಮೇಣ ಆ ವಿಷಯ ತಿಳಿಯಾಗೋಗಿರತ್ತೆ. ಕೆಲವೊಮ್ಮೆ ನಮ್ಮ ಅಭಿಪ್ರಾಯಗಳು ಬದಲಾಗೋಗಿರತ್ತೆ, ಕೆಲವೊಮ್ಮೆ ನಮಗೆ ನಾವು ಅವರ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಿ ಅಂತ ಅನ್ಸಿರತ್ತೆ. ಇಲ್ಲ ಕೆಲವೊಂದಿಷ್ಟು ಮಕ್ಕಳಲ್ಲೋ ಅಥವಾ ಮನೆ ಜನರಲ್ಲೋ ಯಾರ್ದೋ ವಿಷಯಗಳಲ್ಲಿ ನಮ್ಗೇನೋ ಒಂದು ಲೋಪದೋಷಗಳು ಕಂಡಿದ್ದಲ್ಲಿ ಅದು ಸರಿನೂ ಆಗೋಗಿರತ್ತೆ. ಆದ್ರೆ ಸರಿಯಾದಾಗ ನಮ್ಮ ಅಭಿಪ್ರಾಯಗಳನ್ನು ಕೂಡ ನಾವು ಬದಲಾಯಿಸ್ಕೊಂಡಿರ್ತೀವಿ. ಹೋಗಿ ನಾವು ಎದುರುಗಡೆ ಇರೋ ನಮ್ಮ ಆಪ್ತರ ಹತ್ರ ಮತ್ತೆ ಇನ್ನೊಮ್ಮೆ ನಾವು ಶೇರ್ ಮಾಡ್ತೀವಿ ಅಂತಾನೆ ಇಟ್ಕೊಳ್ಳೋಣ. ಸಾಮಾನ್ಯವಾಗಿ ನಾವು ಶೇರ್ ಮಾಡಲ್ಲ, ನೋವಲ್ಲಿ ಹೇಳಿ ಆಮೇಲೆ ಮರ್ತ್ ಬಿಟ್ಟಿರ್ತೀವಿ. ಆದ್ರೆ ಕೆಲವೊಮ್ಮೆ ಹಾ ಎಲ್ಲೋ ಹೇಳಿದ್ದೆ ಅವರಿಗೆ ಅಂತ ನೆನಪಿದ್ರೆ, ಹಾ ಇವಾಗ ಅವ್ರು ತುಂಬಾ ಬದಲಾಗಿದ್ದಾರೆ, ಓಕೆ ಇವಾಗೆಲ್ಲ ಸಿಚುಯೇಷನ್ಸ್ಗಳು ತುಂಬಾ ತಿಳಿಯಾಗಿದೆ ಅಂತಾನೋ, ಅಥವಾ ಇವಾಗ ಆ ವೀಕ್ನೆಸಸ್ ಮೇಲೆ ವರ್ಕ್ ಮಾಡಿ ಅವ್ರು ತುಂಬಾ ಇಂಪ್ರೂವ್ ಆಗಿದ್ದಾರೆ ಅಂತಾನೋ ಏನೋ ಒಂದು ವಿಷಯನ ನಾವು ಅವ್ರಿಗೆ ಮುಟ್ಸೋ ಪ್ರಯತ್ನ ಮಾಡಿದ್ವಿ ಅಂತ ಅಂದ್ರು ಕೂಡ, ನಾವು ಯಾರತ್ರ ಹೇಳ್ಕೊಂಡಿರ್ತೀವಿ ನೋಡಿ, ಫಸ್ಟ್ ಅವರು ಅವರ ಆಪ್ತರ ಜೊತೆಗೆ ಆ ವಿಷಯನ ಎಲ್ಲಾದ್ರೂ ಬಾಯ್ಬಿಟ್ಟಿದ್ರೆ ಹೋಗಿ ಯಾರು ಕೂಡ ಇವ್ರೀಗ ಬದಲಾಗಿದಾರಂತೆ ಅನ್ನೋ ಒಪಿನಿಯನ್ ಅನ್ನ ಅಲ್ಲಿವರೆಗೂ ಮುಟ್ಸೋ ಪ್ರಯತ್ನನ ಸಾಮಾನ್ಯವಾಗಿ ಮಾಡಲ್ಲ. ಅಲ್ಲಿ ಅವ್ರು ಹೇಳಿದಾಗ ಆ ಕ್ಷಣದಲ್ಲಿ ಏನೋ ಸಿಚುಯೇಷನ್ಸ್ ಬಂದಾಗ ಅವ್ರ ಆಪ್ತರಲ್ಲೂ ಹೇಳಿರ್ತಾರೆ. ಆದ್ರೆ ಈ ಕಡೆ ಸಿಚುಯೇಷನ್ಸ್ ಪೂರ್ತಿ ಬದಲಾಗೋಗಿರತ್ತೆ, ನಿಮ್ಮ ಅಭಿಪ್ರಾಯನೂ ಕೂಡ ಬದಲಾಗೋಗಿರತ್ತೆ. ಆದ್ರೆ ನೀವು ಆಡಿರೋ ಮಾತು ಇನ್ಯಾರೋ ಮೂರನೇ ವ್ಯಕ್ತಿಯ ಮನ್ಸಲ್ಲಿ ಹಾಗೇನೆ ಉಳಿದ್ಬಿಟ್ಟಿರತ್ತೆ, ಅದೇ ಅಭಿಪ್ರಾಯಗಳು ಮುಂದೆನೂ ಉಳಿದ್ಬಿಟ್ಟಿರತ್ತೆ. ನನಗಿದು ರಿಯಲೈಸ್ ಆಗಿದೆ ಎಲ್ಲಿ ಅಂತಂದ್ರೆ, ಡೈರಿ ಬರೀತೀವಲ್ಲ, ಡೈರಿ ಬರೆಯುವಾಗ ನಾನು ಅದಕ್ಕೆ ಮಕ್ಕಳಿಗೆ ಯಾವಾಗ್ಲೂ ಕೂಡ ಹೇಳ್ತೀನಿ, ಡೈರಿ ಬರೆಯೋ ಅಭ್ಯಾಸ ಇದ್ರೆ ಎಲ್ಲೂ ಕೂಡ ವ್ಯಕ್ತಿಯ ಹೆಸರನ್ನ ಮೆನ್ಷನ್ ಮಾಡಿನೋ, ಅಥವಾ ಅವರಿಂದ ಆದ ನೋವನ್ನ ಮೆನ್ಷನ್ ಮಾಡಿನೋ, ಅಥವಾ ಯಾವ್ದೋ ಒಂದು ವ್ಯಕ್ತಿಯ ಬಗ್ಗೆ ನಿಮಗಿರುವಂತ ಹಾರ್ಶ್ ಫೀಲಿಂಗ್ ಅನ್ನ ಅಲ್ಲಿ ಮೆನ್ಷನ್ ಮಾಡಿನೋ ಬರೀಬೇಡಿ ದಯವಿಟ್ಟು ಡೈರಿನ ಅಂತ. ಯಾಕೆ ಅಂತಂದ್ರೆ ಒಂದು ಸಂದರ್ಭಗಳು ಬದಲಾಗೋಗಿರುತ್ತೆ, ಆ ವ್ಯಕ್ತಿಯ ಬಗ್ಗೆ ನಿಮ್ಮ ಮನಸ್ಥಿತಿನೂ ಕೂಡ ಬದಲಾಗೋಗಿರುತ್ತೆ. ಡೈರಿ ಬರಿಬೇಕಾ, ಇವತ್ತಿನ ದಿನ ಎಕ್ಸ್ಪೀರಿಯನ್ಸ್ ಏನಿತ್ತು ಅಂತಾನೋ, ಈ ದಿನ ನಾವ್ ಏನ್ ಕಲ್ತ್ವಿ ಅಂತಾನೋ, ಅಥವಾ ಓವರ್ ಆಲ್ ಇವತ್ ನನ್ ದಿನ ಹೇಗ್ ಹೋಯ್ತು ಅಂತಾನೋ ಬರೀರಿ, ಖಂಡಿತವಾಗಿಯೂ ಕೂಡ ಅದರಿಂದ ಪ್ರಯೋಜನ ಇರತ್ತೆ. ಆದ್ರೆ ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ಹೇಳಿರುವಂತ ಅಭಿಪ್ರಾಯಗಳೇನಿರ್ಬೋದು, ಲಾಂಗ್ ರನ್ ಅಲ್ಲಿ ನಿಮ್ಮ ಮನಸ್ಥಿತಿ ಬದಲಾದ್ರೂ ಕೂಡ ಆ ಡೈರಿಲಿ ಇರೋದು ಬದಲಾಗಿರಲ್ಲ. ಅದು ನಾಳೆ ಇನ್ಯಾರ್ದೋ ಕೈಗೆ ಸಿಕ್ಕರೆ ಏನಾಗ್ಬೋದು ನೀವು ಯೋಚನೆ ಮಾಡಿ ನೋಡಿ. ಮನ್ಸಲ್ಲಿ ನಿಮ್ಗೆ ಯಾರ್ದ ಮೇಲೆ ಹಾರ್ಶ್ ಫೀಲಿಂಗ್ ಇಲ್ದೇ ಇದ್ರು ಕೂಡ ಆ ಡೈರಿನಲ್ಲಿ ಹಾಗೆ ಉಳಿದು ಹೋಗಿತ್ತು ಅಂತಂದ್ರೆ ಮುಂದೊಂದಿನ ಆ ವ್ಯಕ್ತಿ ಅದನ್ನ ಓದಿದಾಗ ಅವ್ರಿಗೆ ಏನ್ ಅನ್ಸ್ಬೋದು? ಎಕ್ಸ್ಪ್ಲೈನ್ ಮಾಡೋ ಸಿಚುವೇಶನ್ಸ್ ನಿಮಗ್ ಸಿಕ್ಕಿದ್ರೆ ಸರಿ, ಸಿಕ್ಕದೇ ಇದ್ದಿದ್ರೆ ಅವಾಗ ಏನ್ ಮಾಡ್ತೀರಾ? ಅವತ್ ನನ್ ಮನ್ಸಲ್ಲಿ ಇತ್ತು ಅನ್ನೋದ್ನ ನಾವು ಪ್ರತಿ ಸರಿನೂ ನಮ್ಗೆ ಎಕ್ಸ್ಪ್ಲೈನ್ ಮಾಡಕ್ ಅವಕಾಶ ಸಿಗ್ಲೇಬೇಕು ಅಂತಿಲ್ಲ ಅಲ್ಲ. ನಾವು ಅವತ್ತಿನ ದಿನ ನಮಗನ್ಸಿದ್ದ ನಾವ್ ಆಡಿದ ಮಾತು ಹಾಗೇನೆ ಉಳಿದು ಹೋಗ್ಬಿಡತ್ತೆ. ಸೊ ಎದುರುಗಡೆ ಇರೋರ ಹತ್ರ ನೀವು ಯಾವತ್ತಾರು ಒಂದ್ ವಿಷಯ ನಿಮ್ ಮನ್ಸಿನ ಭಾರ ಹೇಳ್ಕೋಬೇಕು ಅಂತ ಅನ್ಸಿದ್ರು ಕೂಡ ಯಾರೋ ಒಂದು ತುಂಬಾ ಜಡ್ಜ್ಮೆಂಟಲ್ ಆಗಿನೋ ಒಂದು ಡೈರೆಕ್ಟ್ ಕನ್ಕ್ಲೂಷನ್ಸಿಗೋ ಬರ್ದೇ ಇರುವಂತ ವ್ಯಕ್ತಿಗಳ ಹತ್ರ, ಬದಲಾವಣೆಗಳಿಗೆ ಓಪನ್ ಆಗಿ ಇರುವಂತವ್ರ ಹತ್ರ ಒಂದು ಇದರಿಂದ ಒಂದು ಅವರು ಕೂಡ ಅಭಿಪ್ರಾಯ ಫಾರ್ಮ್ ಮಾಡಲ್ಲ ಅನ್ನೋ ಭರವಸೆ ಇದ್ರೆ ಮಾತ್ರನೇ ಆ ನೋವನ್ನು ತೋಡ್ಕೊಳ್ಳಿ ಅಥವಾ ಅದರ ಒಂದು ಪರಿಹಾರನೂ ಕೂಡ ನೀವು ಕಂಡುಕೊಳ್ಳಿ. ಅದರ ಹೊರತು ಸಾಧ್ಯ ಆದಷ್ಟು ಒಂದು ವ್ಯಕ್ತಿಗತವಾದ ಅಭಿಪ್ರಾಯನು, ಇನ್ಯಾರ್ದು ಲೋಪದೋಷಗಳನ್ನು ಒಬ್ರಿಂದ ಒಬ್ರಿಗೆ ಶೇರ್ ಮಾಡೋದು ಸ್ವಲ್ಪ ಯೋಚಿಸಿ ಶೇರ್ ಮಾಡ್ಬೇಕಾಗತ್ತೆ ಅಂತ ನನಗನ್ಸಿತ್ತು. ಯಾಕೆಂದ್ರೆ ನಾವು ಅವ್ರ ಹತ್ರ ನಾಳೆ ಬದಲಾಗಿದ್ದನ್ನ ಹೇಳ್ಬಹುದು, ಆದ್ರೆ ಅವ್ರು ಇನ್ಯಾರ ಹತ್ರನೂ ಹೇಳಿದ್ದದು ಉಳಿದೋಗಿರುತ್ತೆ. ಅದು ಮಕ್ಕಳ ಒಂದು ಲೋಪದೋಷಗಳನ್ನ ನಾವು ಹೇಳುವಾಗ್ಲೇನೆ ಇರ್ಬೋದು. ನಾವು ಒಬ್ರ ಹತ್ರ ಹೇಳ್ಕೊಂಡಿರ್ತೀವಿ, ಆದ್ರೆ ಅವ್ರು ಇನ್ಯಾರ ಹತ್ರನೂ ಹೇಳ್ಕೊಂಡಿರ್ತಾರೆ. ಬದಲಾದಾಗ ನಾವು ಹೋಗಿ ಇವ್ರ ಹತ್ರ ಹೇಳ್ಬೋದು, ಆದ್ರೆ ಇವ್ರು ಹೋಗಿ ಅವ್ರ ಹತ್ರ ಹೇಳ್ತಾರೆ ಅನ್ನೋ ಯಾವ ಗ್ಯಾರಂಟಿನೂ ಕೂಡ ಇರಲ್ಲ. ಅದ್ ಹಾಗೇನೆ ಉಳಿದೋಗತ್ತೆ ಅಭಿಪ್ರಾಯಗಳು. ಇವೆಲ್ಲ ತುಂಬಾ ಸೂಕ್ಷ್ಮವಾದ ಎಳೆ ಎಳೆಯಾದ ವಿಷಯಗಳು. ಬಟ್ ಜೀವನದಲ್ಲಿ ಈ ತರದ ಕೆಲವೊಂದಿಷ್ಟು ಸೂಕ್ಷ್ಮ ವಿಷಯಗಳು ಕೂಡ ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಯಾವತ್ತೋ ಒಮ್ಮೆ ಆಡಿದ ಮಾತು ಮುಂದೊಂದಿನ ಸಿಚುವೇಶನ್ಸ್ ತಿಳಿಯಾಗಿರುತ್ತೆ, ಸಂಬಂಧಗಳು ತುಂಬಾ ಚೆನ್ನಾಗಿರುತ್ತೆ, ಎಲ್ಲಾನು ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಆಡಿದ್ ಯಾವ್ದೋ ಹಳೆ ಮಾತು ಬಂದು ರೀಚ್ ಆಯ್ತು ಅಂತಂದ್ರೆ ಇರೋ ಸಿಚುವೇಶನ್ಸ್ ಎಲ್ಲಾನು ಕೂಡ ಕೊಲ್ಯಾಪ್ಸ್ ಆಗೋಗತ್ತೆ ಆಮೇಲೆ. ಸೊ ಈ ತರದ ಒಂದು ಸೂಕ್ಷ್ಮವಾದ ನವಿರಾದ ವಿಷಯಗಳನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಳೋದು ಜೀವನದಲ್ಲಿ ತುಂಬಾ ಮುಖ್ಯ ಆಗತ್ತೆ. ಇದು ಇವತ್ತಿನ ಕಲಿಕೆ. ನಿಮ್ಗೆ ಏನ್ ಅನ್ಸುತ್ತೆ ಖಂಡಿತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆಯ ಜೊತೆಗೆ. ಅಲ್ಲಿಯವರೆಗೆ ಧನ್ಯವಾದಗಳು.